ಮುಕ್ಕೊಂಡಾರ ನೋಡ್ರಿ 12 ಗಂಟೆ ಅದು ಕರೆಕ್ಟ್. ಕಿ ನಿಜ ಹೇಳ್ಬೇಕಂದ್ರೆ 2 ದಿವ್ಸಕ್ಕೊಮ್ಮೆ ತಲೆ ಬಾಚ್ಕೊಂತಾಳ್ರಿ.
ಮಮ್ಮಿ ಪರಾಟ ತರ್ತಾರ.
ಆಮೇಲೆ ಈಗ ಶ್ರಾವಣ ಅಲ್ರಿ, ಮೊಟ್ಟೆ ತಿಂದ ಒಂದು 15-20 ದಿವಸ ಆಯ್ತು, ಏನೋ ಒಂಥರ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ. ಬರೀ ಇವತ್ತಿನ ಲಾಗು ನಾನು ಈ ಸಂಜೆಯಿಂದ ಚಾಲು ಮಾಡ್ಕೊಂಡಿನಿ. ಬೆಳಗ್ಗೆಯಿಂದ ಏನಿಲ್ಲ ರೀ, ಬೆಳಗ್ಗೆಯಿಂದ ಕೆಲಸನೂ ಅಂತ ಏನು ಬೇರೆ ಕೆಲಸ ಏನು ಮಾಡಿಲ್ಲ, ಮಾಮೂಲಿನ ಮಾಡೀನಿ. ಆದ್ರೆ ಕರೆಂಟ್ ಹೋಗಿದ್ದು ಬಂದೇ ಇಲ್ಲ. ಇವತ್ತು 12 ಗಂಟೆ ಕರೆಂಟ್ ಹೋಯ್ತು, ವಾಪಸ್ ಬಂದೇ ಇಲ್ಲ. ಇವತ್ತಿನ ಲಾಗ್ ಈಗ ಸಂಜೆಯಿಂದ ಚಾಲು ಮಾಡ್ಕೊಂಡೀನಿ. ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಏನಪ್ಪ ಅಂದ್ರೆ ಶೇಂಗಾ ಉಂಡೆ ಮಾಡ್ಬೇಕಂತ ಪ್ಲ್ಯಾನ್ ಇವತ್ತು. ಹಾಗೆ ಶೇಂಗಾ ಕಾಳು ಹುರಿದಿಟ್ಟಿದ್ರಿ ನಿನ್ನೆನ. ಯಜಮಾನ್ರು ಬೆಲ್ಲನ ಜಜ್ಜಿಟ್ಟಾರ, ಅಲ್ಲಿ ತೋರ್ಸ್ಕಂದ ಹಳೆಗ. ಹಾಂ, 2 ಕೆಜಿ ಬೆಲ್ಲ ಜಜ್ಜಿಟ್ಟಾರೆ ಮತ್ತೆ, ಯಾಕಂದ್ರೆ ಮಿಕ್ಸಿ ಹಾಕ್ಬೇಕಲ್ಲ, ಜಾರ್ ಮತ್ತು ಹಾಳಾಕವು ಗಟ್ಟಿ ಗಟ್ಟಿ ಇದ್ರೆ. ಮೆತ್ತಗೆ ಜಜ್ಜಿಟ್ಟು ಹೋದ್ರು. ಅದು ಕರೆಂಟ್ ಬರೋಕೆ ಕಾದ ಕಾದ ಇನ್ನೂ ಬಂದಿಲ್ಲ. ಇರಲಿ, ಯಾವ ಬರ್ತಾ ಸಂಜೆ ಬರ್ತೇನೆ ರೀ, ಬಂದ ಮಾಡೋದು. ದಿನ ನಮ್ಮ ತನು ಭಾಳ ಕೇಳತ್ತೇನೆ ರೀ, ಮಮ್ಮಿ ಉಂಡೆ ಮಾಡಂತೇಳಿ. ಮನೆಗಿಂತ ಮಾಡಿಟ್ರೆ ಹಿಂಗೆ ಇಂಥ ಊಟ ಹಸಿವು ಜಾಸ್ತಿ ಇರ್ತೈತೆ ರೀ, ದೊಡ್ಡವ್ರಿಗಾಯ್ತು ಸಣ್ಣವ್ರಿಗಾಯ್ತು. ಅವಾಗ ಅವಾಗ ಹಸಿವು ಆದಾಗ ತೊಗೊಂಡು ತಿನ್ನಕ್ಕೆ ಬರ್ತೈತಿ, ಹೊರಗಿನ ತಿನ್ನಕ್ಕಿಂತ ಅಂತೇಳಿ ಮಾಡಿ ಇಟ್ಕೊಳೋದು. ಮೊನ್ನೆ ಪಂಚಮಿ ಮಾಡಿದ್ದೆ, 1 ಕೆಜಿಗೆ ಕಡಿಮೆ ಇದ್ದು ರೀ ಅವು ಶೇಂಗಾ ಕಾಳು. ಅಷ್ಟ ಮಾಡಿದ್ದೆ, ಅವು ಖಾಲಿ ಆಗ್ಯಾವ. ಹಾಗಾಗಿ ಈಗ ಮತ್ತೆ ಮಾಡ್ಬೇಕು. ಇವತ್ತು ರವಿವಾರ ಅಲ್ರಿ, ಯಜಮಾನ್ರು ತರಕಾರಿ ತೊಗೊಂಬಂದಾರ. ಅಷ್ಟು ಎಲ್ಲ ತೆಗೆದಿಡ್ಬೇಕು ಇದನ್ನ. ಆಗಲ್ಲ ತಂದಾರ ಅವರು. ನಾನು ಹಂಗೆ ಊಟ ಮಾಡಿ ಸ್ವಲ್ಪ ಮೊಬೈಲ್ ನೋಡ್ಕೊಂಡು ಕೂತಿದ್ದೆ. ಅದ್ರೊಂದು ಕೆಲಸ ಮಾಡಿಕೊಂಡು ಸೋಯಾ ಚಂಕ್ಸ್ ಪಲಾವ್ ಮಾಡಿದ್ದೆ ಇವತ್ತು ಮಧ್ಯಾಹ್ನಕ್ಕೆ. ಇಲ್ಲೆಲ್ಲ ನೋಡ್ರಿ, 2 ಚೀಲ ಹೋಗೋರಿ ಇವು. ಇಷ್ಟು ಆರ್ಡರ್ಸ್ ಅವೆಲ್ಲ ನಾಳೆ ಕಳಿಸ್ಬೇಕು ಅವನ್ನ. ಇವತ್ತು ಸಂಡೇ ಅಲ್ರಿ, ಹಂಗೆ ಮನೆ ಇಟ್ಕೊಂಡಿದ್ದೆಲ್ಲ ನಾಳೆ ಪೋಸ್ಟಿಗೆ ಹೋಗ್ಬೇಕು ಅವು. ಮಳೆ ನೋಡ್ರಿ, ಇವತ್ತು ಬೆಳಗಿಂದ ಒಂಚೂರು ಬಿಸಿಲಿಲ್ಲ, ಹಿಂಗೆ ಮಳೆ ಐತಿ. ಸ್ವಲ್ಪ ಮಳೆ ಇರಲಿಲ್ಲ ಅಂದ್ರೆ ಮಾಡಾಗಿತ್ತು, ಈಗ ಮಳೆ ಚಲೋ ಐತಿ, ಒಳ್ಳೆ ನಿಂತೇ ಇಲ್ಲ. ಇದು ನೋಡ್ರಿ, ಉಳ್ಳಾಗಡ್ಡಿ ಎಷ್ಟು ಚಲೋ ತಂದಾರ ಅಂದ್ರೆ ಲಾಸ್ಟ್ ಈಗ ಒಂದು ತಿಂಗಳಿಂದ 3 ಕೆಜಿ ತೊಗೊಂಬಂದಿದ್ರಿ ಇಂಥವು ಸಣ್ಣವು. ನಮ್ಮ ಮನ್ಯಾಗ ಉಳ್ಳಾಗಡ್ಡಿ ಖರ್ಚು ಕಡಿಮೆ ರೀ, ನಾನು ಕಡಿಮೆ ಹಾಕೋದು. 3-3 ತಿಂಗ್ಳು ಬರ್ತಾವೆ, ಸಾರಿ 3-3 ಕೆಜಿ ತಂದ್ರೆ ಒಂದೊಂದು ತಿಂಗಳ 1.5 ತಿಂಗ್ಳು ಬರ್ತಾವೆ ರೀ. ಹಾಗಾಗಿ ಇಷ್ಟು ತೆಗೆದ ಕಂದ. ಇದು ಟ್ರೇ ತೊಳೆದಿಟ್ಟಿನಿ, ತೊಗೊಂಬೋಗದನ್ನ ರೆಡ್ ಕಲರ್ದು. ಯಪ್ಪ ಹೋಗಪ್ಪ, ಹೋಗ್ಬೇಕಪ್ಪ.
ಮಮ್ಮಿ, ಚಾರ್ಜ್ ಇಲ್ಲ, 11 ಐತಿ.
ಹೌದಾ, ಸರಿ.
ಫ್ಲ್ಯಾಶ್ ಅವೈಲಬಲ್ ಇಲ್ಲ.
ಅಂತ ಆಯ್ತು. ಸ್ನೇಹಿತರೆ, ಈಗ ನೋಡ್ರಿ, ಕರೆಂಟ್ ಬರ್ತಾ ಇದೆ ಇವತ್ತು. 7 ಗಂಟೆಗೆ ಬಂತು. ಹಾಗಾಗಿ 7 ಗಂಟೆಯಿಂದ ಚಾಲು ಮಾಡಿದೆ ಕೆಲಸನ. ಹೆಸರು ಕಾಳು ನೆನೆಸಿಟ್ಟಿದ್ದೆ ಅಂತ ಹೇಳಿದ್ನಲ್ಲ, ನೋಡ್ರಿ ಪಟ್ ಮಾಡಾಕತ್ತೀನಿ. ಆಮೇಲೆ ಉಂಡೆ ಕಟ್ಟಕತ್ತಿದ್ರಿ, ಅಲ್ಲಿಗೆ ಬಿಟ್ಟು ಮತ್ತು ಈ ಕೆಲಸ ತೊಗೊಂಡಿನಿ. ಮತ್ತು ಲಾಸ್ಟಿಗೆ ಏನೋ ಸ್ವಲ್ಪ ಉಳ್ದವು ಕಟ್ಟಿದ್ರಾತಂತ ಇಲ್ಲೇ ಎತ್ತಿಟ್ಕೊಂಡಿನಿ. ಈ ಕಡೆ ಬಾಜು ಐತಿನ ಪುಟ್ಟ್ಯಾಗ.
ಈಗ ಇವರು ಹಸ್ಕೊಂಡಾರಿ, ಯಜಮಾನ್ರು ಬರೋ ಟೈಮ್ ಆಯ್ತು. ದೋಸೆ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಯಾಕಂದ್ರೆ ಇವ್ರಿಗೆ ನೆಗಡಿ ಐತ್ರಿ ಭಾಳ. ಆದ್ರೆ ದೋಸೆ ಮಾಡಿದಾಗ ಏನಂದ್ರೆ ಬೇಗ ಬೇಗ ಬರ್ತಾವ್ರಿ, ಆದ್ರೆ ಕೆಲ್ಸಗನ ಇಲ್ರಿ, ರಂಪು ರೀ. ನೀರು ಹೊಡಿ, ನೀರು ವರ್ಷ, ಹಂಗೆ ಹಿಂಗೆ ಅಂತೇಳಿ. ಹಂಗಾಗಿ ಬೇಡ, ಕಡಿಮೆ ಹೇಗೆ ನಾ ಪಟ್ ಮಾಡೋದು ಭಾಳ ಎಣ್ಣೆ ಕಡಿಮೆ ಹಾಕಿ ಮಾಡ್ತೇನೆ ರೀ, ನಡಿತೈತೆ ಬಿಡು ಅಂತೇಳಿ, ಬಿಸಿ ಬಿಸಿ ತಿನ್ನಕ್ಕೆ ನಡಿತೈತೆ ಅಂತೇಳಿ ಪಡ್ಡು ಹಾಕತ್ತೀನಿ ನೋಡ್ರಿ. ಮೂಗು ಸರ್ ಸರ್ ಅನ್ಸದ ಅನ್ಸದ ಇಬ್ರು. ಇವತ್ತು ಅದ್ರಾಗ ಇಬ್ರು ಹೊಸ ಫ್ರೆಂಡ್ಸ್ ಸಿಕ್ಕಿಬಿಟ್ಟಾರಿ ಅವ್ರಿಗೆ. ಈ ಏರಿಯಾದಾಗ ಇದುವರೆಗೂ ಅಂಥವ್ರು ಯಾರೂ ಸಿಕ್ಕಿದ್ದಿಲ್ಲ ಅವ್ರಿಗೆ. ನಾನಾ ಬಿಡ್ತಿದ್ದಿಲ್ಲ ಹೊರಗೆ ಅಂತ ಮಂದಿ ಜೊತೆಗೆ ಅಲ್ಲಿದ್ದು ಅಂತೇಳಿ. ಆದ್ರೆ ನಮ್ಮ ಥರ ಇರೋವಂಥ ಅವರು ಅಪ್ಪಿ ತಪ್ಪಿ ಬಂದು ಸಿಕ್ಕಾಕೊಂಡಿರೋ ಥರ ಇರೋವಂಥ ಒಂದು ಫ್ಯಾಮ್ಲಿ ಇಲ್ಲಿ ಏರಿಯಾದಾಗ ಒಬ್ಬರು ಸಿಕ್ಕರು. ಇತ್ತು ರೀ ಫ್ಯಾಮ್ಲಿ, ಆದ್ರೆ ಆ ಮನೇಲಿ ಮಕ್ಕಳು ಇರಲಿಲ್ಲ, ದೊಡ್ಡವರಷ್ಟೇ ಇದ್ರು. ಈಗೀಗ ಆ ಮನ್ಯಾಗ ಇಬ್ಬರು ಮಕ್ಕಳು ಬಂದಾರೆ. ಅವ್ರಿಗೂ ಸೇಮ್ ಇವ್ರದ್ದು ಏನು ಪ್ರಾಬ್ಲಮು ಅವ್ರಿಗೆ ಅದೇ ಪ್ರಾಬ್ಲಮ್ ಇತ್ತು. ಇಲ್ಲಿ ಬೇರೆ ಬೇರೆ ಮಕ್ಳ ಜೊತೆ ಆಟ ಆಡೋಕೆ ಅವಕಾಶ ಇರಲಿಲ್ಲ. ಅವ್ರ ಮನ್ಯಾಗ ಸೇಮ್ ರೀ, ನನ್ನಂಗೆ ಅವ್ರಿಗೆ ಬಿಡ್ತಿದ್ದಿಲ್ಲ ಅಂತ. ಹಾಗಾಗಿ ಅವ್ರು ಇವತ್ತು ಅವ್ರ ಮಮ್ಮಿ ಕರ್ಕೊಂಬಂದು ಬಿಟ್ಟು ಹೋದ್ರು, ಇಲ್ಲೇ ಆಡ್ತಾರಪ್ಪಿ ಅಂತೇಳಿ. ಆಯ್ತು ಬಿಡ್ರಿ ಆಡಲಿ, ಇವರಿಬ್ರು ಅವರಿಬ್ರು ಆಡ್ತಾರೆ ಅಂತೇಳಿ ಬಿಟ್ಟೆ. ಇವತ್ತು ಖುಷಿನೋ ಖುಷಿ ಇವ್ರಿಗೆ. ಇಷ್ಟು ದಿನದ ಒಂದು ಕೊರತೆ ರೀ ಅದು. ಇವತ್ತು ಸರಿ ಹೋಗ್ಬಿಡುತ್ತೆ ಅವ್ರಿಗೆ. ಅವ್ರು ಸ್ವಲ್ಪ ಇಬ್ಬರು ಬಂದು ಇಲ್ಲಿ ಆಡಿದ್ರೆ ಇವ್ರು ಇಬ್ಬರು ಹೋಗಿ ಅವ್ರ ಮನ್ಯಾಗ ಆಡೋದು ಹಿಂಗೆ ಮಾಡ್ಯಾರ. ಹೊರಗೆ ಅದ ರೀ ಪೂರ್ತಿ ಹವಾ, ಕೆಟ್ಟ ಹವಾ ಇತ್ತು, ಫುಲ್ ಆಗ್ಬಿಟ್ಟೈತೆ ಅದು ನೆಗಡಿ. ಮತ್ತು ಇವತ್ತು ಅವ್ರು ಡಾಕ್ಟರ್ ಸತೆ ಹೇಳಿದ್ರು ತನ್ಮಯಿಗ, ಹಾವಕ್ಕೆ ಬಿಡಬೇಡ್ರಿ ಅವನ್ನ ಹೊರಗೆ ಜಾಸ್ತಿ ಅಂತೇಳಿ. ಇವತ್ತು ಅವರು ಪರಿ ಬಿಚ್ಚಿದ ಹಾವದಂಗಾಗಿ ಹೊರಗೆ ಇದ್ದು ಬಿಟ್ರು ಬರೀ ಆಟ ಆಡ್ಕೊತ. ಹಾಗಾಗಿ ಜಾಸ್ತಿ ಆಗೈತೆ ಅದು ನೆಗಡಿ ಕೆಮ್ಮು. ಈಗ
ಅಮ್ಮ, ನಾಳೆ ಸ್ಕೂಲ್ ಐತೆ?
ಇಲ್ಲ, ಅವ್ರದ್ದು ಇಲ್ಲ, ನಿಮ್ಮದು ಇಲ್ಲ. ಹಾಕಿದ್ರಲ್ಲ ಮೆಸೇಜ್ ತನು ಅವ್ರದ್ದು ಬಂತು ಮೆಸೇಜ್ ಈಗ.
ಇನ್ನು ಯಾರು ತನ್ನಂದು?
ಓ.
ಗೊತ್ತೈತಿ, ಎಲಿಫೆಂಟ್ ಇರುತ್ತಲ್ಲ, ಅದಕ್ಕ ಹಿಂದಿ ಒಳಗೆ ಹಟ್ಟಿ ಅಂತಾವ.
ಹ್ಞೂ. ಹಾಂ ಹೌದು, ಹಾತಿ ಅಂತಾರೆ.
ಮತ್ತೆ ಹಟ್ಟಿ.
ಹ್ಞೂ. ಬಾ ಅಮ್ಮ, ಇಲ್ಲಿ ಮುಂದೆ ಬಾ. ನೋಡಿರಿ, ಪಡ್ಡು ರೆಡಿ ಆಗತ್ತೆ. ಇದೊಂದು ಇನ್ನೊಂದು ಸೈಡು ಬೆಂದ್ರೆ ರೆಡಿ. ಇದಕ್ಕೆ ಒಂದು ಮರ್ತೀನಿ ನೋಡ್ರಿ, ಅದಕ್ಕೆ ಹಿಂಗೆ ಚೇಂಜ್ ಕಲರ್ ಹೆಂಗೆ ಕಾಣತ್ತೆ ನಿಮ್ಗೆ. ಸಕ್ಕರೆ ಮರ್ತೇನೆ ರೀ, ಸಕ್ಕರೆ ಹಾಕಿದ್ರೆ
ಮಮ್ಮಿ, ವೆಜಿಟೇಬಲ್ ಆಗ್ಬೇಕಿತ್ತಲ್ಲ.
ಈಗ ಸಾಕು ಇಷ್ಟೊತ್ತಿನ ಕಾಳಿಂದದು. ಸಕ್ಕರೆ ಹಾಕಿದ್ರೆ ಕಲರು ಬ್ರೌನಿಷ್ ಬರ್ತದೆ ರೀ. ಮರ್ತೀನಿ, ನೆಕ್ಸ್ಟ್ ಹಾಕ್ತೀನಿ. ಫುಲ್ ಪಡ್ಡು ಫುಲ್ ಚೇಂಜ್ ಹಾಕೋ ಕಲರ್. ಹಾಂ, ಹಂಗೆ ಆನ್ ಮಾಡೋ ಸುಂದ್ರ.
ನಂಗ ನೋಡು, ಸ್ವಲ್ಪ ಬೆಲೆ ಕಾಣಲಿ ಅಂತ ರೋಲ್ ಮಾಡಿದ್ರು.
ಇದ ನೋಡಿ, ಜಸ್ಟ್ ಪಡ್ಡು ಎದ್ರೆ ಸಾಕು, ಅಷ್ಟ ಎಣ್ಣೆ ಹಾಕೊಂಡಿನಿ. ಇದು ಮೇಲ್ಡಿ ಹೈಟ್ ಗಿಡಿ ನನ್ನ ಕೈ ಬರುತ್ತೆ ಮತ್ತೆ.
ಹಂಚು ಕಾಯಕ್ಕೆ ಬಿಡಲಿಲ್ಲ, ಬೇಗ ಹಾಕ್ಬಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಅದಾಗ್ಯಾವು.
ಮನೆದಾಗ ನಂಗೆ ಹಾಕವು.
ಹೌದನು, ಗೊತ್ತಾರಿಲ್ಲ ನೋಡ್ರಿ, ನಮ್ಮ ಹುಡುಗೆಲ್ಲ ಗೊತ್ತೈತಿ. ಈ ಹುಡುಗನ ಲುಕ್ ನೋಡ್ರಿ, ಬಟ್ ಕ್ಯೂಟ್ ಆಗೈತಿ. ಈ ಟಪ್ಪಿಗೆ ತೋರ್ಸು ಮುಖನ. ಹ್ಞೂ ಹೋಗಿ.
ನೋಡ್ರಿ ಟೈಮು 10 ಗಂಟೆ ಆಯ್ತು. ಮನೆಗೆ ಬಂದು ಮಾಡಿ ಒಂದು ಹತ್ಕೊಂಡು ನಿಂತು ಬಿಡ್ತೀವಿ ಇವತ್ತು. ನೋಡ್ರಿ ನನ್ನ ಬೆಳಗ್ಗೆನೇ ಬಟ್ಟೆ ತೊಳೆದ ಕಡೆ ಅಲ್ಲೇ ತೊಯ್ದು ಅಲ್ಲೇ ಒಣಗೋದು. ಒಟ್ಟ ಬಿಸಿಲಂತೂ ಇಲ್ಲೇ ಇಲ್ಲ, ಒಂದು ವಾರ ಆತು ನಮ್ಮ ಬಾಗಲಕೋಟೆಗ. ನಮ್ಮ ಸರಿ ನೋಡ್ರಿ ಪಡ್ ಖಾಲಿ ಮಾಡಿದ್ರಿ. ಅವ್ರ ಮಮ್ಮಿ ಬಿಸಿ ಬಿಸಿ ಪಡ್ಡು ಹಾಕೊಡತ್ತಾಳ್ರಿ, ಪಡ್ಡು ಮೈ ಹಾಕತ್ತಾರ. ಕಿವಿ ಕ್ಯಾಪ್ ಹಾಕೊಂಡು ಇವತ್ತು ಮನ್ಯಾಗ ಅದಾರ ಇಬ್ಬರು. ಹೊರಗೆ ನೀರಾಗ ಫುಲ್ ಆಟ ಆಡ್ಬಿಟ್ಟಾರ. ನೆಗಡಿ ಜೋರಾಗೈತೆ ಅಂತ, ಕೆಮ್ಮು ನೆಗಡಿ ಜೋರಾಗೈತಿ. ಮೊದ್ಲ ಸಿಮ್ ಇಳಾಗತ್ತೆ ನಮ್ಮ ತನ್ಮಯಿಗ ಒಂದು ತಿಂಗಳು ಆಕತ್ರಿ, ಮತ್ತು ಇವತ್ತು ಜೋರಾಗೈತಿ. ಈ ಕಡೆ ನಮ್ಮ ಮೇಡಮರ ಬಿಸಿ ಬಿಸಿ ಪಡ್ಡು ಹಾಕತ್ತಾರ, ಹೆಸರು ಪಡ್ಡು. ಸರಿ ಇಲ್ಲಿ. ಹ್ಞೂ ಈಗ ನಾನು ಬಂದ ತಕ್ಷಣ ಉಳ್ಳಾಗಡ್ಡಿ ಕರಿಬೇವು ಕೊತ್ತಂಬರಿ ಹೆಚ್ಚಿ ಕೊಟ್ಟರು ಸಣ್ಣಗೆ ಹಾಕಿ ಮಸಾಲೆ ಪಡ್ಡು. ಅದು ಈ ಸಲ ಅವು ಹೆಸರು ಕಾಳು ಪಡ್ಡು ಬಿಸಿ ಬಿಸಿ. ಇಷ್ಟರು ನೆಗಡಿ ಆಗೈತ್ರಿ ಮನ್ಯಾಗ, ಏನು ರುಚಿ ಬರಾಕತ್ತಿಲ್ಲ. ಹಾಗಾಗಿ ಒಳ್ಳೆ ವೈಫ್, ಒಳ್ಳೆ ಹೆಂಡತಿ ಅಂತಲೇ ಹೇಳ್ಬೋದು ನನ್ನ ಹೆಂಡತಿ. ಹೌದಿಲ್ಲ ಹೆಂಡತಿ?
ಎಷ್ಟು ಚಂದ ಹಚ್ತಾರ ನೋಡ್ರಿ ಬೆಣ್ಣಿನ.
ಹ್ಞೂ ಬೆಣ್ಣೆ ಹಚ್ಚಾಕತ್ತಿಲ್ಲ. ಮನೊಬ್ರು ಹಾಕಾರ ಕಮೆಂಟ್ ಹಾಕ್ಯಾರ, ಶಿಲ್ಪ ಯಾವಾಗಲೂ ತಲೆನೇ ಹಾರ್ಕೊಂಡಿರ್ತಲ್ಲ ಬಾಚ್ಕೊ ಅಂತೇಳಿ. ಅಷ್ಟು ಬಿಜಿ ಐತ್ರಿ ಅದು ಹುಡುಗಿ, ಏನು ಮಾಡ್ಬೇಕು?
ಹಂಗೇನಿಲ್ಲ, ಭಾಳ ಚೆನ್ನಾಗತ್ತಿದ್ದೆ ಅವತ್ತು ನಾನು ಹಂಗೆ ವಿಡಿಯೋದು.
ಇಲ್ಲ ಆಲ್ಮೋಸ್ಟ್ ಹಂಗೆ ಇರ್ತೀನಿ. ಈಕಿ ನಿಜ ಹೇಳ್ಬೇಕಂದ್ರೆ ಎರಡು ದಿವ್ಸಕ್ಕೊಮ್ಮೆ ತಲೆ ಬಾಚ್ಕೊಂತಾಳ್ರಿ.
ನನ್ನ ಮಾನಸಿಕ ತೆಗ್ದಿ ನೀನು.
ಐ ಮಾನವ ಇರ್ತ ಅಂದ್ರೆ ಅಷ್ಟು ಬಿಜಿ ಇರ್ತಾಳ್ರಿ ಈಕಿ. ತುಸ ಕೆಲಸ ಏನು ರೀ ಬಾಂಡೆ
ಹಂಗೇನಿಲ್ರಿ, ಬಾಚ್ಕೋತೀನಿ, ಆದ್ರ ಟೈಮಿಗೆ ಎದ್ದು ಗುಟ್ಲೆ ವಾಚ್ಕೋಬೇಕು ಅದು ಇಲ್ಲ, ಅದು ಅಭ್ಯಾಸ ಕಡಿಮ್ನಾಗ ನಂಗೆ ಯಾವಾಗ ಟೈಮ್ ಸಿಗುತ್ತೆ ಅವಾಗ ವಾಚ್ಕೋತೀನಿ.
ಹಂಗಲ್ರಿ. ಸೀರೆ ಬಿಸ್ನೆಸ್ ಮಾಡಕತ್ತಾಗಿಂದ ಈಕಿ ಫುಲ್ ಬಿಜಿ ಆಗಿಬಿಟ್ಟಾಳ.
ಹಂಗೇನಿಲ್ರಿ, ಯಾವಾಗ.
ಯಾಕಂದ್ರೆ ಯಾವಾಗ ಯಾವಾಗ ಮೆಸೇಜ್ ಮಾಡ್ತಾರೆ ಗೊತ್ತಾಗಲ್ಲ ವಾಟ್ಸಪ್ನಾಗ, ಟಿವ್ ಅಂತಕರೆ ಓಡೇ ಹೋಗ್ಬಿಡ್ತಾಳೆ ಅಲ್ಲಿ ಪಟಕ್ಕ ನಂಗೆ. ಹಂಗೆ ರೀ ಅದು ಮೊದ್ಲು ಹೆಣ್ಮಕ್ಳು ರೊಕ್ಕ ಏನಂತಾರೆ ದುಡ್ಡಿಗೆ ಲೋಭ ಇರ್ತಾರೆ. ತಂದೀವಿ ಅದನ್ನು ಕರಗಿಸ್ಬೇಕು ಅನ್ನೋದೊಂದು ಇರ್ತೈತಲ್ಲ ಮಾಲ್. ಹಾಗಾಗಿ ಜವಾಬ್ದಾರಿ ಜಾಸ್ತಿ ಅನ್ನತ್ತಾಳೆ ನನ್ನ ಹೆಂಡ್ತಿ. ಅದು ಪಡ್ಡ ಮಕ್ಳಿಗೆ ತಿನ್ಸಕ್ಕೆ ಕೊಡುವಂತ ನಾವು ಮಾತಾಡ್ಕೊಂತಿದ್ರಿ. ಮತ್ತು ಲಾಗ್ ಹೇಳಿದ ನೆನಪಾತು. ಸಣ್ಣ ಸಣ್ಣ ಹಾಕೇನ?
ಬೇಬೇಕಲ್ಲ ಎಲ್ಲ ಬಂದ್ ತಡಿಪ.
ಹಾಂ ಬಂದ್ವು. ನಾನು ಸಪ್ಲೈ ಮಾಡತ್ತೇನೆ ರೀ. ಹಾಂ ತೋರ್ಸರ.
ಪದ ಪದ ಪದ.
ಹ್ಞೂ ಪದ ಪದ.
ಪದ ಪದ ಪದ.
ಜೀವನ ಅಂತ ಇಂತ ಒಟ್ಟು ನನ್ನ ಹೆಂಡ್ತಿ ಡಬಲ್ ದುಡಿಮೆ ದುಡಿಯಾಕತ್ತಾಳು. ನನ್ನ ಸೈಡ್ ಇರ್ತಾಳೆ ಬರ್ಬರ್ತಾ ಬರ್ಬರ್ತಾ. ಹಾಂ ಹೆಂಡ್ತಿ.
ಏ ನೀವು ಲಕ್ಷಾಧಿಪತಿಗಳಪ್ಪ.
ಹ್ಞೂ
ನಿಮ್ಮನ್ನ ನಾವು ನಿಮ್ಮ ಮುಂದ ಹುಲ್ ಕಡ್ಡಿ.
ಏನು?
ಇವು ಆಫ್ ಕ್ಯಾಮ್ರಾ ಇವರು ಮಾತ್ರಿ.
ಹ್ಞೂ
ಆನ್ ಕ್ಯಾಮ್ರಾ ನಾ ಹೇಳಾಕತ್ತೀನಿ ಅಷ್ಟ.
ಹ್ಞೂ
ನೀವು ಅಂತೀರಿಲ್ಲ, ಅಂದಿರಿಲ್ಲ.
ಏನಂತ?
ಅಂದಿರಿಲ್ಲ ನೀವು ಮಾತು.
ಇಲ್ಪ ಅವಾಗಂದ್ರೆ ಈಗ ನಾವು ಸುಮ್ಮನೆ ಒಪ್ಕೊಂತಲ್ಲ, ನಾವು ಏನು ಚಾನಲ್ ಆಡ್ಸೋದು ಅಷ್ಟಾಗೈತಿ. ನಮ್ಮ ಜೀವನ ಹಂಗೆ ಆಗ್ಬಿಟ್ಟೈತಿ ಬರ್ತಾ ಬರ್ತಾ. ಏನು ಮಾಡ್ಬೇಕು, ನಮ್ಮ ಕಿರಿಕಿರಿ ಜಾಸ್ತಿ, ವ್ಯಾಪಾರ ಕಡಿಮೆ ಆಗ್ಬಿಟ್ಟೈತಿ.
ಹ್ಞೂ
ಹಾಗಾಗಿ ನಾನು ನವನೂರು ಬಸ್ ಸ್ಟ್ಯಾಂಡ್ಗೆ ಬಂದಿದ್ದೆ, ಪಾರ್ಸಲ್ ಇಡಾಕ ಬಂದಿದ್ನಿ. ಎಷ್ಟು ಗದ್ದಲ ಅಂದ್ರೆ ಅಷ್ಟು ಗದ್ದಲ ರೀ ಬಸ್, ಇದು ಬಸ್ ಸ್ಟ್ಯಾಂಡ್. ಇನ್ನು ಮುದ್ದೇಬಿಹಾಳ ಬಸ್ಸ ಬರತ್ತಿಲ್ಲ ರೀ. ಮುದ್ದೇಬಿಹಾಳ ಬಸ್ಸಿಗೆ ಇಡ್ಬೇಕು ನಾ ಈಗ. ಹಾಫ್ ಆನ್ ಅವರ್ ಆತ್ರಿ ಬಂದು ನಿಂತ್ಕೊಂಡು. ಪೋಸ್ಟ್ ಹೋದ್ರೆ ಅದು ಸ್ಲೋ ನೆಟ್ವರ್ಕ್ ಅದ. ಇಲ್ಲಿ ಬಂದ್ರೆ ಇಲ್ಲಿ ವೇಟ್ ಮಾಡಬೇಕು. ಹಿಂಗೆಲ್ಲ ಇರ್ತೈತ್ರಿ. ಯಾವುದೂ ಅಷ್ಟು ಈಜಿ ಇರಂಗಿಲ್ಲ ರೀ ಕೆಲಸ. ಹಾರ್ಡ್ ವರ್ಕ್ ಮಾಡಿದ್ರೆ ಮಾತ್ರ ಮಾಡೋಕೆ ಸಾಧ್ಯ. ಅಂತಿಂತೂ ಮುದ್ದೇಬಿಹಾಳ ಬಸ್ ಬಂತು ರೀ. ಒಂದು ತಾಸು ಆಗಿತ್ತಂತ ಬಸ್ ಬಂದಿದ್ದಿಲ್ಲ ಅಂತ. ನೋಡ್ರಿ, ಬಡ್ದಾಡ್ ಹತ್ತಾಗತ್ತಾರು. ಬಸ್ ನೋಡ್ರಿ ಹೊಂಟೆ ಬಿಡುತ್ತೆ. ಪಾರ್ಸಲ್ ಇಟ್ಟಿವ್ರಿ. ಫಸ್ಟ್ ಟೈಮ್ ರೀ ಇದು. ಈಗ ಪೋಸ್ಟ್ ಸ್ಲೋ ಆಗಿರೋದು ನಾವು ಇಡಾಕಿದ್ದ ಆರ್ಡರ್ ಬಸ್ಸಿಗೆ. ಟೈಮ್ ನೋಡ್ರಿ, 3 ಗಂಟೆ ಆಯ್ತು. ಸಾರಿ ಇಟ್ಟು ಬನ್ನಿ ಬಸ್ಸಿಗೆ. ಬಸ್ ಜಲ್ದಿ ಬರಲಿಲ್ಲ ರೀ, ಹಾಫ್ ಆನ್ ಅವರ್ ವೇಟ್ ಮಾಡ್ಬೇಕಾತ. ಮಂದಿ ಕೈ ಕೊಟ್ಟು ಬರೋಕೆ ಬರೋಂಗಿಲ್ಲ. 2,500 ರೂಪಾಯಿ ಮಾಲ್ ಮತ್ತಂತೇಳಿ ನಿಂತ್ಕೊಂಡು ನಾನು ಡ್ರೈವರ್ ಕೈ ಕೊಟ್ಟ ಬನ್ನಿ. ವಾಪಸ್ ಬರೋ ನಮ್ಮ ಮೇಡಮ್ ಎಲ್ಲ ರೆಡಿ ಮಾಡಿದಿಲ್ಲ. ಈ ಕಡೆ ಅದು ವಿಡಿಯೋ ಅಂತ ಚಲೋ ಇರ್ತದೆ ಬಿಡ್ರಿ ಸಾರಿದ. ಈ ಕಡೆ ನಮ್ಮ ಮೇಡಮ್ ಸುಡ್ಸು ಏನು ಸಾರು ಡಿಫ್ರೆಂಟ್ ಐತಲ್ಲ,
ಅದೊಂಥರ ಟೊಮೆಟೊ ರಸಮ್ ಥರ,
ರಸಮ್ ಥರ.
ಕಾಳು ಮೆಣಸಿಂದು.
ಕಾಳು ಮೆಣಸಿನ ಸಾರು. ಪಾಪಡ್ ಕರಿದಿಲ್ಲ ಭಾಳ ದಿನ ಆದಮೇಲೆ.
ಅವು ಇವತ್ತು ರೇಷನ್ ತೆಗ್ದಿಟ್ನೆ ಎಲ್ಲ, ಟಾಕಿ ಸ್ವಚ್ಛ ಮಾಡುವಾಗ ಅವು ಸಿಕ್ಕು, ಅದಕ್ಕೆ ತೆಗ್ದೆ.
ಹೌದಾ? ಊಟ ಮಾಡೋಣ.
ಬರ್ರಿ.
ಮತ್ತೇನು ಚಪಾತಿ ಐತೇನು? ಯಪ್ಪ,
ಚಪಾತಿ, ಕ್ಯಾಬೇಜ್ ಪಲ್ಯ. ಅಮ್ಮು ಅಲ್ಲಿ ಬಿಸಿ ಅಮ್ಮ
ಅಮ್ಮ ಈಗ ಕುಕ್ಕರ್ಗೆ.
ಇಳಿಸಿನ ಅಲ್ಲೇ ಮುಗ್ದೈತೆ ಅನ್ನ ಸಾರು.
ಪಾಪ ಮಣ್ಣಲ್ಲೇ.
ಮನು ಸುಮ್ಮನ್ ಬಿಡ, ನಾ ಸುಳ್ಳ ಮನು ಬಂದಂತೇಳಿ.
ಮಣ್ಣು ಎಲ್ಲಿ?
ನೀವೇನು ತಂದಿರಲ್ಲ?
ಬಜ್ಜಿ ತರಕ್ಕೆ ಒಂದೇ ಬಜ್ಜಿ ಹಂಗೆ ಕೊಡೋಣ ಅಂದ್ರೆ ಮತ್ತೊಂದು ರೈಸ್ ತೊಗೊಂಬಂದೆ. ನೀ ಇಷ್ಟಪಡ್ತಿಲ್ಲ ಅಲ್ಲಿ ಸೆವೆನ್ ಹಿಲ್ಸ್ ಹೋಟೆಲ್ ಆ ಟಮ್ ಟಮ್ನಾಗ.
ಹಾಂ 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 ಬರೀದಾನೆ ಮಿರ್ಚಿ.
ಬಾಬಾ.
ಬ ಬಜ್ಜಿ ತನು. ಹಾಂ, ಅನ್ನ
ತವ ತವ ತಿಂತವ.
ತಾ ತಿಂತ ಊಟ ಮಾಡೋಣ್ರಿ.
ತಿಂದಿನಿ.
ಈಗ ನೋಡ್ರಿ ಅಂಗಡಿಯಿಂದ ಬಂದೆ. ಟೈಮು 9:30 ಆಯ್ತು. ಸ್ವಲ್ಪ ಬೇಗನೆ ಬಂದೆ ಇವತ್ತು. ಈಗ ನಮ್ಮ ಮೇಡಮ್ ಅವರು ಹೊರಗಿಂದ ಆರ್ಡರ್ ಮಾಡ್ಯಾರ.
ಮಮ್ಮಿ.
ಸ್ವಲ್ಪ ಬೆನ್ನು ಆ ನೋವು ಈ ನೋವು ಕಿತ್ತವಂತ್ರಿ. ಹಾಗಾಗಿ ಸ್ವಲ್ಪ ಪೇಷಂಟ್ ಆಗಿಲ್ಲ, ರಾತ್ರಿ ಮಾಡೋಷ್ಟು ಅಡುಗೆ ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ ಅಂತ ಭಾಳ ದಿನ ಆಗಿತ್ತು. ಪರೋಟ ತಿಂದ, ಪರೋಟ ತರ್ಸ್ಯಾಳ. ಮತ್ತಿದೇನು
ಇದು ಪನ್ನೀರ್ ಬಟರ್ ಮಸಾಲ.
ಪನ್ನೀರ್ ಬಟರ್ ಮಸಾಲ. ಪನ್ನೀರ್ ಇಲ್ಲ ಅದ್ರೊಳಗೆ.
ಅದಾವಲ್ಲ.
ಅದಾವ ಅದಾವ ಅದಾವ. ಇವ್ರಿಗೆ ಹೊರಗಡೆ ಖುಷಿ ರೀ ಪನ್ನೀರ್ ಅಂದ್ರೆ ಇಬ್ರಿಗೂ.
ಹಾಂ, ಪನ್ನೀರ್ ಇಷ್ಟ ನಮ್ಗೆ. ಆಮೇಲೆ ಪರಾಟ ಅಂತ ಕೇಳೋದು ಭಾಳ ದಿನ ಐತಿ ಇವ್ರಲ್ಲೇ. ಮಮ್ಮಿ ಪರಾಟ ತರ್ತಾರ.
ಆಮೇಲೆ ಈಗ ಶ್ರಾವಣ ಅಲ್ರಿ, ಮೊಟ್ಟೆ ತಿಂದ ಒಂದು 15-20 ದಿವಸ ಆಯ್ತು. ಏನೋ ಒಂಥರ ಫುಲ್.
ಊಟ ಸರಿನಾ ಅನ್ಸಲ್ದು. ನಾವು ವಾರದಾಗ 3 ಬೇರೆ ಆದ್ರೂ ಮೊಟ್ಟೆ ತಿಂತೀವಿ ಅಲ್ರಿ, ಮಿನಿಮಮ್ 3, ಇಲ್ಲ ಜಾಸ್ತಿ ತಿಂತೀವಿ.
ಹ್ಞೂ ಹ್ಞೂ
ಇವಕ್ಕೂ ಬರೀ ಒಣ ಒಣ ಆಗಕತ್ ಬಿಟ್ಟೈತಿ.
ಮಮ್ಮಿ, ನನಗಂತೂ ಮೊಟ್ಟೆ ಬಾಳ
ಹ್ಞೂ, ನೋಡಿಲ್ಲ ಇಲ್ಲ ನೋಡಿಲ್ಲ, ಹೊಸ ಮಾಡಿ ಹಚ್ಕೊಳ್ಳೋದು ಅವರು.
ಹ್ಞೂ ಹ್ಞೂ
ಪ್ಲೇಟ್ ತಮ್ಮ, ಸ್ಪೂನ್ ಪನ್ನೀರ್ ಹಾಕ್ಲಿ ಬೇಡ.
ಸ್ಪೂನ್ ತಮ್ಮ ಇಲ್ಲ ಪನ್ನೀರ್ ಕೇಳಕ್ಕೆ ಕುಂದಿರ್ತೈತೆ ಮನ್ವಿತ್. ನಂಗೆ ಏನು ಗೊತ್ತಿಲ್ಲ ರೀ, ನಾನು ಬರೋದ್ರಾಗ ಈಗ ಸರ್ಪ್ರೈಸ್ ಕೊಟ್ಟಂಗೆ ಆಯ್ತು ಅವ್ರಿಗೆ. ಈಗ ಇವ್ರು ನನಗೆ ಅವ್ರಿಗೆಲ್ಲರ ಅವ್ರು ನನಗೆ ಸರ್ಪ್ರೈಸ್ ಕೊಟ್ಟಂಗೆ ಆತ. ಮತ್ತು ಕಟ್ಟೆ ರೊಟ್ಟಿ ತರ್ಸೇನ?
ಹ್ಞೂ, ಮತ್ತು ಅವು 25 ರುಪೀಸ್ಗೆ ಒಂದು ಅವು ಪರಾಟ.
ಹ್ಞೂ ಹ್ಞೂ
ಹಂಗಾಗಿ ಒಂದು ನಾಲ್ಕು ತರ್ಸಂಡ ನಮ್ಗೆ.
ಅವ್ರ ರೊಟ್ಟಿ ಹೆಂಗೆ ಅಂತ
15.
ಜೋಳದ ರೊಟ್ಟಿ
ಹ್ಞೂ,
ನೋಡಿರಿ, ಜೋಳದ ರೊಟ್ಟಿ 15 ರೂಪಾಯ್ಗೆ ಒಂದು ಅಂತ.
ಸಾಕು ಸಾಕು.
ಹಿಂಗಾರೆ ಏನು ಬೇಕು ನಾವು 25 ರೂಪಾಯ್ಗೆ ಒಂದು ರೊಟ್ಟಿ, 15 ರೂಪಾಯ್ಗೆ ಒಂದು ರೊಟ್ಟಿ ತಿಂದು.
ನಾವಿಲ್ಲಿ ದನಕ್ಕೆ ಹಾಕ್ತೀವಿ ನಾಲ್ಕೈದು ಉಳಿಸಿ ಉಳಿಸಿ ಅಲ್ಲ ಮಾಡ್ದಾಗ
ಹ್ಞೂ ಮಾಡಿದಾಗ ದನಕ್ಕೆ ಹೋಗಿತ್ತಿದೆ ಹಸುಗ.
ಹಸು ಅಂಬಾಕ್ ಹಾಕ್ತೀವಿ.
ಹ್ಞೂ
ತೋ ಕೆಂಪು ನೀ ತೋರು
ಹಿಂಗಾದ್ರೆ ಏನು ಜೀವನ ಉದ್ಧಾರ ಆಗತ್ತೆ ರೀ? ಹಿಂಗಂತ ಮಾಡಂಗಿಲ್ಲ ರೀ. ಆದ್ರೆ ಒಂದ್ಸಲ ಅನಿವಾರ್ಯತೆ ಮಾಡಬೇಕಲ್ಲ ರೀ. ದವಾಖಾನೆಗೆ 150 ರೂಪಾಯ್ದು 200 ರೂಪಾಯ್ದು ಎಣ್ಣೆ ಅದನ್ನು ಬಡ್ದು ಬರ್ತೀವಿ. ನನ್ನ ಹಿಂಗೆ ಅಂತ ಏನು ಹೇಳಕ್ಕೆ ಹೋದ್ರೆ ಕನಸು ಅಂತಿರ್ತೀವಿ, ಮತ್ತು ಇಲ್ಲಿ ಹೊಟ್ಟಿಗೆ ಹಿಂಗೆ ಮಾಡೋಣ ಅಂತೇಳಿ. ಅದನ್ನ ನಾವು ಹೊರ ತರ್ತಿದ್ದು ಶಿಲ್ಪ ರೊಟ್ಟಿನ ಸಸ್ತ ಇರ್ತಿದ್ವು.
ಅಲ್ಲ.
ಹ್ಞೂ 5 ರೂಪಾಯಿಗೆ ಒಂದೊಂದು ಹೊರಗಡೆ.
ನೀವು ತರದ್ ಬಿಟ್ರಲ್ಲಿ ತೊಂಬರ್ ಸ್ವಲ್ಪ ಹೇಳ್ರಿ, ಯಾವಾಗ ಬರ್ತಿರ್ತಾವೆ ಎಮರ್ಜೆನ್ಸಿ.
ಹ್ಞೂ
ಹೊಸ ಗೊತ್ತಿದೆ ಮನೆ.
ಖಡಕ್ ರೊಟ್ಟಿ 15 ರೂಪಾಯಿಗೆ ಒಂದೊಂದು ನೋಡ್ರಪ್ಪ. ಇಲ್ಲಿ ಬಿಡಿ, ಏನಾಯ್ತು ಹೊಟ್ಟೆ ತಿನ್ನಾಗತ್ತೀವಲ್ಲ, ತಿನ್ನು ಉಣ್ಣಕ್ಕೆಲ್ಲ ಇದು ಮಾಡಬಾರ್ದಲ್ಲ ಶಿಲ್ಪ. ಹ್ಞೂ ಹ್ಞೂ
ಗಾಯ್ಸ್, ನಮ್ಮ ಅಣ್ಣ ನೋಡ್ರಿ 2 ದಿನ ಅಂಗಡಿ ಬಂದ್ ಮಾಡಿಬಿಟ್ಟಾನ. ನೋಡುಂಬರ್ರಿ, ಅಂಗಡಿ ತೆಗದಾರೋ ಇಲ್ಲೋ ಅಣ್ಣಾರೇ. ನೋಡ್ರಿ, ಮಾಡ್ನು ಆಗೈತಿ, ಮಳಿ ಬರೋಂಗೈತಿ. ಇದೊಂದು ಅಂಗಡಿ ಅಡ್ಡ ಆಗ್ಬಿಟ್ಟೈತಿ. ಇಲ್ಲಂದ್ರ ನಮ್ಮ ಅಣ್ಣ ಅಂಗಡಿ ತೆಗದಾನಿಲ್ಲ ಗೊತ್ತಾಗತ್ತೆ. ಅಣ್ಣ, ನಿಮ್ಮ ಅಂಗಡಿ ಏನು ತೆಗೆದು ಬಿಡ್ತೀವೋ ಮುಚ್ಚಿ ಬಿಡ್ತೀರೋ ಹೇಳ್ಬಿಡ್ರಿ ನಮಗೆ.
ಏನು ಮಾಡೋಪ್ಪ, ಬೀಗರೂರಾಗ ಫಂಕ್ಷನ್ ಇತ್ತು, ಹೋಗಿದ್ವಿ.
ಹಂಗಲ್ರಿ, ನೀವು ಬೀಗ್ರೂರಿಗೆ ಹೋಗ್ರಿ, ಈ ಅಂಗಡಿ ಅಡ್ಡ ಬಿಟ್ಟೈತಿ ನಮಗೆ.
ಅದು ಅಂಗಡಿ ಒಂದು ಕಾಣಂಗಿಲ್ಲ.
ಮತ್ತೇನಾರ ಹೇಳ್ರಿ ಮತ್ತೆ ಅವ್ರಿಗೆ.
ಏನು ಅವ್ರು ತೆಗಿಯಂದ್ರೆ ತೆಗಿಯಂಗಿಲ್ಲಪ್ಪ ಅವರು.
ಮತ್ತು ನಾವು ದಿನಾ ಬರ್ತೀವಿ, ನೋಡಿ ಹೋಗ್ತೀವಪ್ಪ. ಅಂಗಡಿ ಬಂದೈತೆ ಚಲೋ ಐತೆ ಗೊತ್ತಾಗಲ್ಲ.
ಸ್ವಲ್ಪ ಮುಂದೆ ನೀವು ಬಂದು ಅಡ್ಜಸ್ಟ್ ಮಾಡ್ಕೊರಪ್ಪ, ಯಾಕಂತಂದ್ರೆ ಮತ್ತು ಅವರು ಜೀವನ ಇದೆಲ್ಲ, ಅವ್ರ ಅಂಗಡಿ ಒಳಗಿಡಕ್ಕೆ ಆಗಂಗಿಲ್ಲ ಸರ್.
ಸ್ವಲ್ಪ ಹಿಂದಾರ ಸರಿಸ್ರಿ, ಮುಂದಾರ ಸರಿಸ್ರಿ ನೀವಾರ ಅವ್ರವ್ರ.
ಬೆಳಗಿಂದ ಸಾಕಾಗೈತಪ್ಪ ಹೇಳಿ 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 ಮಂದಿಗೆ.
ನಾವಂತೂ ದಿನಾ ಬಂದು ಹೋಗೋದಾಗೈತಿ.
ಎಲ್ಲೋಗಿದ್ರಿ ಎಲ್ಲೋಗಿದ್ರಿ ಎಲ್ಲೋಗಿದ್ರಿ. ನಾವು
ಮತ್ತೆಲ್ಲರೂ ಕೇಳಿದ್ರೆ ಹಂಗೆ, ಮತ್ತು ನೀವು ಅಂಗಡಿ ಬಂದ್ ಮಾಡಿದ್ರೆ
ಹೆಣ್ಣು ಕೊಟ್ಟ ಮಾವ ಅಂದ್ರೆ ಕಣ್ಣು ಕೊಟ್ಟ ದೇವ್ರು ಇದ್ದಂಗಂತ. ಅವ್ರ ಮನೆ ಗೃಹ ಪ್ರವೇಶ ಐತಿ, ನಮ್ಮ ಮನೆ ಓಪನಿಂಗ್ ಐತೆ.
ಮನೆಗೆ ಹೋಗ್ರಿ. ಮತ್ತು ಅಂಗಡಿ ಎಲ್ಲಿ ಐತೆ ಅಂತ ಹೋಗಿ ಕೇಳ್ತಾರೆ ಅವ್ರು.
ಏನು ಮಾಡ್ಬೇಕ್ರಿ ಮತ್ತೆ ನಮ್ದು ಬಿಟ್ಟು ಮಾಡೋರು ಯಾರಿರಲ್ಲ ಸರ, ಎಲ್ಲೇನು ಮಾಡ್ಬೇಕು ಮತ್ತೆ ಬೀಗ ಮಲ್ಕೋತಾರ.
ನೀವು ಓದಿರಲ್ರಿ, ಸಿಂಗಲ್ ಶೇರ್ ನೀವೆಲ್ಲ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಳಕತ್ತೀನಿ. ಬೆಳಗ್ಗೆಯಿಂದ ನಿನ್ನೆ ಊರಿಂದ ಬಂದ್ವಿ, ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಲಾಗ್ ಶುರು ಮಾಡ್ಕೊಂಡಿನಿ. ಇವತ್ತಿನ ಲಾಗ್ ಒಳಗೆ ಏನೇನೆಲ್ಲ ಆಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಹಾಗಾಗಿ ಮಲ್ಕೊಂಡಾರೆ ಏನೂ ಎದ್ದಿಲ್ಲ, ಈಗ ಎಬ್ಬಿಸ್ಕೊಂತೀನಿ ಅಂತ 8:30ಗೆ. ಬರ್ರಿ, ಈಗ ನಾವು ನಾಷ್ಟ ಮಾಡಕತ್ತೀನಿ. ನಾನು ನಾಷ್ಟಕ್ಕೆ ಏನು ಮಾಡಿದೆ ಶೇರ್ ಮಾಡ್ಕೊತೀನಿ. ಇವತ್ತು ನಾಷ್ಟ ಭಾಳ ಡಿಫ್ರೆಂಟ್ ಐತಿ, ತೋರಿಸ್ತೇನೆ ನೀವು. ಇಲ್ಲಿ ನೋಡ್ರಿ, ಯಜಮಾನ್ರು ಹೇಳಿರೋಂಥ ರೆಸಿಪಿ ಇದು. ನಾ ಇದುವರೆಗೆ ಹೆಸ್ರು ಕಾಳು ಪಡ್ಡು ಮಾಡಿದ್ದು ಭಾಳ ಸತಿ ಶೇರ್ ಮಾಡ್ಕೊಂಡೀನಿ. ಈಗ ರಾಗಿ ಕಾಣ್ತಿರ್ಬೋದು ನೋಡಿರಿ. ರಾಗಿ ಅಂದ್ರೆ ಹೆಸ್ರು ಕಾಳು ಒಂದು ಗ್ಲಾಸು, ಅಕ್ಕಿ ಅರ್ಧ ಗ್ಲಾಸ್ ತೊಗೊಂಡು ನಾ ಹೆಸರು ಪಡ್ಡು, ಹೆಸರು ದೋಸೆ ಮಾಡ್ತಿದ್ದೆ ಅಳತಿ ಹಂಗೆ, ಆ ಥರ ಅಳತೆ ಅದ್ರದ್ದು. ಆದರೆ ಇದಕ್ಕೆ ಯಜಮಾನ್ರು ಅಕ್ಕಿ ಜಾಗದಾಗ ರಾಗಿ ಹಾಕು ಅಂತ ಹೇಳಿದರು. ಹಾಗಾಗಿ ಒಂದು ನಮ್ಮ ಇದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನಾ 2 ಗ್ಲಾಸು ಏನದು ಹೆಸ್ರು ಕಾಳು ತೊಗೊಂಡೇನಿ ರೀ. ಅದ್ರಾಗ ಒಂದು ಗ್ಲಾಸಿಂಗ್ ಸ್ವಲ್ಪ ಕಡಿಮೆ, ಹಿಂಗೆ ತೆಪ್ಪೇರಿ ಅಂತೀವಲ್ಲ, ಒಂದು ಗ್ಲಾಸಿಗೆ ಒಂಚೂರು ಒಳಗಡೆ ಅಷ್ಟು ರಾಗಿ ಹಾಕೀನಿ ರೀ. ಹಾಕೀನಿ ಒಂದಿಷ್ಟು, ಒಂದು ಚಮಚದಷ್ಟು ಅಷ್ಟು ಅಕ್ಕಿ ಹಾಕ್ಕೊಂಡೇನಿ. ಹಾಕಿ ರಾತ್ರಿ ನೀಟಾಗಿ ಸ್ವಚ್ಛ ತೊಳೆದು ನೆನ್ಸಿಟ್ಟೀನಿ ರೀ. ನೆನ್ಸಿಟ್ಟೀನಿ. ಈಗ ಇದನ್ನ ರುಬ್ಕೋಬೇಕು. ನೋಡೋಣ ಇವು ಯಾವ ಥರ ಬರ್ತಾವೆ ಪಡ್ಡು ಅಂತೇಳಿ. ಏನಾತಪ್ಪ ಈ ಹುಡುಗ ಎದ್ದು ಹಸಿವು ಹಸಿವು ಅಂತ ಹಂಗಾಗಿ ಕಾಳು ಹಾಕೊಟ್ಟಿದ್ದೆ. ಸ್ವಲ್ಪ ಸಾಲ್ಟ್ ಹಾಕೊಂಡು ತಿನ್ನಕತ್ತಾನ. ಸಾಕಾ? ಏ ನೀ ಬ್ರಷ್ ಮಾಡಿ ಬರ್ತೀನಿ. ನೀವು ಮಾಡಿದೆ ಬ್ರಷ್? ಬಾ, ನೀರು ಕುಡ್ದು ಹೋಗು. ಈಗ ನಾನು ಇಲ್ಲಿ ಮಿಕ್ಸಿ ಹಾಕತ್ತೇನೆ ರೀ. ನನಗೆ ಅಷ್ಟು ಇಟ್ಕೊಳಕ್ಕೆ ಜಾಗನ ಆಗೋದಿಲ್ಲ ನಮ್ಮ ಗ್ಯಾಸ್ ಕಟ್ಟಿ ಮೇಲೆ. ಮುಚ್ಚಳ ಮುಚ್ಚಳ ಇಲ್ಲ. ಇದಕ್ಕೆ ಜೀರಿಗೆ, ಬೆಳ್ಳುಳ್ಳಿ, ದಿನಸಿ ಎಲ್ಲ ಹಾಕ್ಕೋತೀನಿ ರೀ. ಈಗ ಅದಕ್ಕೂ ಮುಂಚೆ ಇಲ್ಲಿ ಬಿಸಿನೀರು ಕಾಸಿಟ್ಟೀನಿ, ಆರು ಉಂಟಾವು ಕುಡಿಯೋಕೆ.
ನಾನು ಕುಡಿಯೋದು ನೀರು ತಗೋಕ.
ಹಂಗೆ ನಮ್ಮೂರಾಗ ಚಹಾ ಕುಡಿದು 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 ಬೆಳಗ್ಗೆ ಎದ್ದು ಒಂದೆರಡು ದಿನ ರೂಢಿ ತಪ್ಪಕ್ಕೆ ಸ್ವಲ್ಪ ಟೈಮ್ ತೊಗೋತೈತೆ ರೀ. ಹಾಗಾಗಿ ಮತ್ತೆ ಕುಡಿಬೇಕು ಅನ್ನಿಸ್ತು. ಒಂದು ಸಣ್ಣ ಹಾಲಿನ ಪ್ಯಾಕೆಟ್ ತರಿಸಿದೆ. ಚಹಾ ಪುಡಿ ಖಾಲಿ ಆಯಿತು. ಒಂದು 10 ರೂಪಾಯಿ ಚಹಾ ಪುಡಿ, ಹಾಲಿನ ಪ್ಯಾಕೆಟ್ ಮನೆಗೆ ತಂದು ಕೊಟ್ಟ. ಈಗ ಇದನ್ನ ರುಬ್ಬಿಟ್ಟು ಚಹಾ ಮಾಡ್ಕೊಂಡು ಕುಡಿದು ಯಜಮಾನ್ರ ವ್ಯವಸ್ಥೆ ಚಟ್ನಿ ಮಾಡ್ಬೇಕು. ಅದಕ್ಕಿನ್ನ ಒಂದು ತಿನ್ನಮ್ಮ ಕಾಳು ಹಾಕಂದ ಅಲ್ಲಿ ಕಾಳದೊಂದು ತೊಗೊಂತೀನಿ. ಎಲ್ಲ ತಿನ್ನು. ಕುಕ್ಕರ್ ಇಲ್ಲಿ ಇಟ್ಕೊಂಡ್ರೆ ಜಾಗ ಸಾಕು. ಇಲ್ಲಿ ಇಟ್ಬಿಡ ಒಳಗೆ. ಅಂದ್ರೆ ಇಲ್ಲಿ ಜಾಗ ಆಗತ್ತೆ. ಹೆಸ್ರು ಕಾಳು ನೆನೆಸಿ ಇದ್ರಾಗ ಇಟ್ಕೊಂಡೀನಿ. ರಾಗಿ ಹೊಸ ರೆಸಿಪಿ ಇವತ್ತು ನೋಡೋಣ ಹೆಂಗೆ ಬರ್ತಾವಂತ ಗೊತ್ತಿಲ್ಲ ನನಗೂ. ಅವ್ರು ಹೇಳಿದಂತೆ ಮಾಡಾಕತ್ತೀನಿ.
ಏನು ಮಾಡಕ್ಕಂತ ನಾಷ್ಟಕ್ಕೆ?
ರಾಗಿ ಹೆಸರು ಪಡ್ಡು.
ರಾಗಿ.
ಯಾಕತ್ ಮಾಡ್ತಿ? ರಾಗಿ
ಅಲ್ಲಿಗೆ ಸ್ಟಾಪ್ ಮಾಡೋ.
ಇವತ್ತನ ಏನು ಮಳೆ ಬಿಟ್ಟಂಗೆ ಕಾಣಂಗಿಲ್ಲ ರೀ. ಟೈಮ್ ಕರೆಕ್ಟ್ 12 ಗಂಟೆ ಆಗೈತೆ ರೀ. 12:30 ಆದ, 12:30 ಆತು ರೀ, ಸಾರಿ. ನಮ್ಮ ಮೇಡಮ್ ಅವರು ಇವತ್ತು ಬಾಗಲಕೋಟೆ ಹೋಗ್ಯಾರ, ಅವರ ಸ್ವಂತ ಪೋಸ್ಟ್ ಆಫೀಸ್ಗೆ ಹೋಗ್ಯಾರ, ಆಟೋ ಮಾಡ್ಕೊಂಡು ಹೋಗ್ಯಾರ. ದಿನ ನಾನು ಹಾಕಿ ಬರ್ತಿದ್ದೆ ಮಧ್ಯಾಹ್ನದಾಗ. ಈಗ ಮತ್ತು ಮಳೆ ಒಂದು ಐತ್ರಿ. ಆಮೇಲೆ ಇವತ್ತು ತನು ಮನ್ಯಾಗಿದ್ರಿ, ಮನೆ ಇದ್ರೆ ಭಾಳ ಕಿರಿಕಿರಿ ಕೊಡ್ದಾರ. ಹಾಗಾಗಿ ಅವ್ರನ್ನ ಕರ್ಕೊಂಡು ಹೋಗ್ಯಾಳು ಆಟೋದಾಗ. ನಾನು ಮಳೆ ಒಂದು ಐತಲ್ರಿ, ಹಾಗಾಗಿ ಬೈಕ್ನಾಗ ಆದ್ರೆ ಮಳೆ ತೋರ್ಸ್ಕೊಂತೀವಿ. ನೋಡ್ಬೇಕ್ರಿ ಏನೇನು ಅವಾಂತರ ಮಾಡ್ಕೊಂಬರ್ತಾವೆ, ಏನೋ ಕರೆಕ್ಟಾಗಿ ಕೆಲಸ ಮಾಡ್ಕೊಂಬರ್ತಾವೆ ಎಲ್ಲ ಗೊತ್ತಿಲ್ಲ. ಫಸ್ಟ್ ಟೈಮ್ ಹೋಗ್ಯಾಡ್ರಿ ಒಬ್ಬಾಕೆ. ಅವು ಆರ್ಡ್ರು ಭಾಳ ದಿವಸದಿಂದ ಉಳ್ದವು ಮತ್ತು ಬೈತಾರೆ ಲೇಟ್ ಆದ್ರೆ ಕಸ್ಟಮರ್ ಅಂಥೇಳಿ ಆಕಿನ ಹೋಗ್ಯಾಳ ನೋಡ್ರಿ. ಮಧ್ಯಾಹ್ನ ಹೊತ್ನ್ಯಾಗ ಗಿರಾಕಿ ಬಂದವು, ಇಲ್ಲಿ ನಿಂತವು. ಎಷ್ಟೊತ್ತು?
ಟೈಮನ 12:30 ಒಂದಾಗೈತಣ್ಣ.
ಏ ಒಂದಾತ.
ಇದೇನಣ್ಣ ಮಳಿ ಆದ್ರೂ ಭಾಳ ಐತದಪ್ಪ.
12:30 ಕರೆಕ್ಟ್.
ಕರೆಕ್ಟ್ 12:30 ಟೈಮ್. ಮಳಿ ನೋಡಿದ್ರೆ ಫುಲ್ ಐತಿ, ಅಣ್ಣ ನೋಡಿದ್ರೆ ಸಂಪ್ ಕುಂತ್ಬಿಟ್ಟಾನ ಇಲ್ಲಿ. ಹಂಗೈತಣ್ಣ ನಿಮ್ದು ವ್ಯಾಪಾರ?
ಮಳೆದ ಕರೆ ಮೊನ್ನೆ ಮೊನ್ನೆ ಹೊರ ಬರತ್ತಿಲ್ಲಲ್ಲ, ಹಿಂಗೆ ಹತ್ತಬಾರ್ದು. ಮಳೆ ಹತ್ತಿ ಆಗಿ ನಿಲ್ಬೇಕು ಸ್ವಲ್ಪ ಹೊತ್ತು.
ಮಳಿ ಸ್ವಲ್ಪ ನಿಂದ್ರತಾನ, ತಲೆ ಕೆಡ್ಸೋಬೇಡ.
ನೋಡ್ರಿ, ಫುಲ್ಲು ಮಳೆ ಬರತೈತಿ. ಎಲ್ಲೆಲ್ಲಿ ಮಳೆ ಆಗೈತೆ ಹಂಗೆ ಕಮೆಂಟ್ ಮಾಡಿರಿ. ನಮ್ಮ ಕಡೆ ಅಂತೂ ಮನೆಗಂಡು ಒಂದು ವಾರ ಆತು ಸ್ಟಾರ್ಟ್ ಆಗಿ. ಬಿಸಿಲು ಮಾರಿನೇ ನೋಡಿಲ್ಲ ನಾವು, ಅರಿಬಿ ಒಣ ಆಗತ್ತಿಲ್ಲ, ಚಡ್ಡಿ ಒಣ ಆಗತ್ತಿಲ್ಲ ಮೇನ್.
ಅಣ್ಣ, ನಮ್ಮೆಲ್ಲ ಒಣಗಾಕತ್ತಪ್ಪ.
ಹಂಗಾಗಿ ಜಳಕ ಮಾಡೋದಾಗ್ಯಾರ ಎಷ್ಟೋ ಜನ ಚಡ್ಡಿ ಸಲಾಗೆ.
ಆದ್ರೆ ನೀ ಮಾಡ್ತೀಯ ಡೈಲಿ?
ನಾ ಮಾಡ್ತೀನಿ, ಬಿಸಿನೀರು ಕಾಸ್ಕೊಂಡು ಮಾಡ್ತೀನಿ. ಕಡೆಗೆ ರಾತ್ರಿ ಹೋಗಿ ಜಳಕ ಮಾಡಿ ಮಕ್ಕೋತೀನಿ ನಾ.
ನಾವು ಮಾಡ್ತೇವ.
ಸ್ನೇಹಿತರೆ, ಹಾಗೆ ನೋಡ್ರಿ, ನಾವು ಇವತ್ತು ಹೇಳಿದ್ನಲ್ಲ ಪೋಸ್ಟ್ ಆಫೀಸಿಗೆ ಹೋಗಿದ್ವಿ. ಹೋಗಿ ಬಂದಾದಮೇಲೆ ಅವ್ನಿಗೆ ನಿಮಗೆಲ್ಲ ಗೊತ್ತೈತಿ, ರೆಗ್ಯುಲರ್ ವ್ಯೂವರ್ಸ್ ಆದ್ರೆ ತನಗೆ ಹತ್ತತ್ರ ಒಂದು ತಿಂಗಳ ಮೇಲೆ ಆಯ್ತು ರೀ ನೆಗಡಿ ಕೆಮ್ಮು ಇದ್ದು. ಕೆಮ್ಮೇನು ಇರಲಿಲ್ಲ, ನೆಗಡಿ ಇತ್ತು. ಹಾಗೆ ಹೋಗಿ ಹೋಗಿ ತೋರ್ಸ್ಕೊಂಡು ಬಂದೀವಿ. ಆದ್ರೆ ಕಡಿಮೆನೇ ಆಗಕತ್ತಿದ್ದಿಲ್ಲ ಅದು. ಈ ಹವಕ್ಕೆ ಹಂಗೈತೆ ಬಿಡು ಅಂತೇಳಿ ನಾವು ಸುಮ್ಮನೆ ಆದ್ವಿ. ತೋರಿಸಿ ತೋರಿಸಿ ಸಿರಪ್ ಹಾಕಿ ಹಾಕಿ ಸಾಕಾಯಿತು, ಎಷ್ಟೊಂದು ಸಿರಪ್ ಖಾಲಿ ಆದವು. ಆಮೇಲೆ ಇವತ್ತು ಅಂಥ ಹವದೊಳಗೆ ಪೋಸ್ಟ್ ಆಫೀಸಿಗೆ ಒಂದು ಹೋಗಿ ಬಂದುಬಿಟ್ರಿ ಬಾಗಲಕೋಟೆಗೆ ಕರ್ಕೊಂಡು. ಹಾಗಾಗಿ ತನು ನೋಡ್ರಿ ಇಲ್ಲಿ ಹೆಂಗೆ ಮಾಡತ್ತೀನಿ ಇವತ್ತು. ರಾತ್ರಿ ಆಟ ಆಡೇನು ಆ್ಯಕ್ಟಿವ್ ಆಗೇ ಇದ್ದ. ಊಟ ಮಾಡಿಸಿ ಮಲಗ್ಸೀನಿ. ರಾತ್ರಿ 9 ಗಂಟೆಗೆ ವಿಪರೀತ ಅಂದ್ರೆ ವಿಪರೀತ ಉಸಿರಾಟ ಫುಲ್ಲು ಜೋರು ಆಗಕತ್ಬಿಟ್ಟೈತ್ರಿ. ಫುಲ್ ಹೆಂಗಂದ್ರೆ ನನ್ಗೆ ಕೈಕಾಲು ತಣ್ಣಗಾಗ್ಬಿಟ್ಟಿತ್ತು, ಅಷ್ಟು ಹೆದ್ರಿಬಿಟ್ಟೆ. ನೋಡ್ತಿರ್ಬೋದು ನೀವು ಯಾವ ಪರಿ ಹೊಡ್ಕೊಳತೈತಿ ಅಂತೇಳಿ. ಅವು ಪಕ್ಕಡಿ ಎಲ್ಲ ಹೊಡ್ಕೊತಾವ ಅಂತಾರಲ್ರಿ, ಹಂಗೆಲ್ಲ ಮಾಡಾಕತ್ತಾನ. ಫುಲ್ ಬಾಡಿ ಎಲ್ಲ ಮೂವ್ಮೆಂಟ್ ಆಗತೈತಿ. ಒಂಥರ ಕಫ ಜಾಸ್ತಿ ಆಗಿ ವಾಯ್ಸ್ ಬರೋದು ಅದು ಆಗಾಕತ್ತೈತೆ ಅವಂದು. ನಿಜ ಇಲ್ಲಿ ಹಂಗೆ ಅದನ್ನ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ದು, ಆ ರೀತಿ ಆಗೈತಿ. ನಂಗೆ ನೀನು ರಾತ್ರಿ ಮಾತ್ರ ಅಳಾಕತ್ಬಿಟ್ಟಿದ್ದೆ. ಇವ್ರಿಗೆ ನೋಡಿದ್ರೆ ಫೋನ್ ಹಚ್ಚೀನಿ, ಮಳೆ ಅವ್ರಿಗೆ ಗಿರಾಕಿ ಬೈಯಾಕತ್ತಿದ್ರು.
ಇಲ್ಲ ಬೇಗ ಬರ್ರಿ, ತನುಗೆ ಈ ಥರ ಎಲ್ಲ ಆಗತೈತಿ, ಹೋಗೋಣ ದವಾಖಾನೆ ಅಂತ ಕರ್ಸ್ಕೊಂಡೆ. ಹಾಗೋ ಹಿಂಗೋ ಹೆಂಗೆಂಗೋ ಮಾಡಿ ಅವಸರ ಮಾಡಿಕೊಂಡು ಬಂದ್ ಮಾಡ್ಕೊಂಡು ಬಂದರು. 9:20 ಆಗಿತ್ತೇನ್ರಿ ಅವ್ರ ಮನೆಗೆ ಬಂದಾಗ. ಮತ್ತು ಮಲ್ಕೊಂಡಿದ್ದ ಹುಡುಗನ ಎಬ್ಬಿಸ್ಕೊಂಡು ಅಂಥ ಮಳೆ ಒಳಗನ ಕರ್ಕೊಂಡು ಬರ್ಬೇಕಾಯ್ತು. ಅದು ಸಡನ್ ಆ ಸರಿನೂ ಒಮ್ಮೆ ಸಣ್ಣವಿದ್ರು ಒಂದು 2 ವರ್ಷದ, ಅವಾಗನೇ ಹಿಂಗಾಗಿತ್ತು ಅವ್ನ್ಗೆ. ದಿನವಿಡೀ ಸುಮ್ಮನೆ ಇದ್ದ, ನೈಟ್ 2 ಗಂಟೆ ಸುಮಾರು ಹಿಂಗೆ ಉಸಿರಾಟ ತ್ರಾಸಾಗಿ ಕಫ ಜಾಸ್ತಿಯಾಗಿ ಉಸಿರಾಟಕ್ಕೆ ತೊಂದರೆ ಆಗ್ಬಿಟ್ಟಿತ್ತು. ಅವಾಗ ಹಿಂಗೆ ರಾತ್ರಿ ಬಂದು ಅಡ್ಮಿಟ್ ಆಗಿದ್ವಿ. ಎಷ್ಟೋ ದಿನಗಳ ನಂತರ ಎಷ್ಟು ಆರೋಗ್ಯವಾಗಿದ್ದ. ಈಗ ಅದು ತಿಂಗ್ಳಾನ್ಗಟ್ಲೆ ನೆಗಡಿ ಆಗಿ ಈ ಹವಾಮಾನಕ್ಕೆ ಹಂಗೆ ಮಕ್ಕಳಿಗೆ ಭಾಳ ಕೋಲ್ಡ್ ಆಗ್ಬಿಡ್ತೈತೆ ರೀ. ಕಫ ಆದ್ರಾಗನ ಕಷ್ಟ ರೀ ಮಕ್ಕಳನ್ನ ಹಿಡಿಯೋದು, ಅವಕ್ಕೆ ಬಾಯಿ ಬಿಟ್ಟು ಹೇಳೋಕ್ಕಾಗಿರಲ್ಲ. ಹಾಗಾಗಿ ನಂಗೆ ಭಯ ಆಯಿತು, ಇಲ್ಲ ಬರ್ರಿ ಸಣ್ಣ ಮಕ್ಕಳು ಬಾಯಿ ಬಿಟ್ಟು ಹೇಳೋಕ್ಕಾಗಲ್ಲ ಹೋಗೋಣ ಅಂತೇಳಿ ದವಾಖಾನೆಗೆ ಕರ್ಕೊಂಬಂದ್ವಿ ನೋಡಿರಿ.
ಮುಕ್ಕೊಂಡಾರ ನೋಡ್ರಿ 12 ಗಂಟೆ ಅದು ಕರೆಕ್ಟ್.